ಜನಪ್ರತಿನಿಧಿಗಳು ಆಕ್ಷನ್ ತಗೋಬೇಕಿದ್ದಕ್ಕೆ ಇದೇ ನಗರೂರು ಸರ್ಕಲ್ ಅಂತ ಜನಪ್ರತಿನಿಧಿಗಳು ಆಕ್ಷನ್ ತೊಗೊಳದೆ ಹೋದರೆ ಏನೂ ಮಾಡೋಕ್ಕಾಗಲ್ಲ ಜನಗಳು ಹಿಂಗೆ ಕಷ್ಟಪಡಬೇಕಾಗುತ್ತೆ ಬಟ್ ಇದು ನಗರೂರು ಸರ್ಕಲ್ ಇದು ಸ್ಟ್ಯಾಚ್ಯೂ ಇದೆ ಈ ಸರ್ಕಲ್ ಮೂಲಕ ಎ ಪಿ ಎಮ್ ಸಿ ಹೋಗೋ ಇದು ನೋಡಿ ಇಂಡಸ್ಟ್ರಿಗಳಿದೆ ಇಂಡಸ್ಟ್ರಿಗೆ ಬರೋಕ್ಕಾಗಲ್ಲ ನೋಡಿ ಇಲ್ಲಿ ನೋಡಿ ನಲವತ್ತಡಿ ರೋಡ್ಗೆ ಮರ ಇದೆ ಇಲ್ಲಿ ಒಳಗಡೆ ಕಾಂಪೌಂಡ್ ಅಲ್ಲಿದೆ ಇದು ರೋಡ್ ಮಾಡಿಲ್ಲ ಇದ್ರ ಆಕ್ಷನ್ ತಗೊಂಡಿಲ್ಲ ಮರಗಳು ನೋಡಿ ಅಡಿ ಇದೆ ರೋಡು ಕಾಲುವೆಯಿಂದ ನಲವತ್ತಡಿ ಒಳಗಡೆ ನೋಡಿ ಎಷ್ಟು ಕಷ್ಟಪಟ್ಟು ನಾವೆಲ್ಲ ಹೋಗಬೇಕಾಗಿದೆ ನೋಡಿ ನೋಡಿ ನಡ್ಕೊಂಡು ಹೋಗ್ಬೇಕೀಗ ನಾವು ರೋಡ್ ನೋಡಿ ಹದಿನೈದು ಅಡಿ ಒಳಗಡೆ ಇದೆ ಮರಗಳು ಏನು ಪರ್ಮಿಷನ್ ತೊಗೊಂಡು ಕಡಿಯೋಕ್ಕಾಗಿಲ್ವಾ ಹಾಂ ನೋಡಿ ಆ ಥರ ಇದೆ ಇದು ನೋಡಿ ಎಲ್ಲ ಜನಗಳು ಇಳಿದ್ರೂ ನಡ್ಕೊಂಡು ಹೋಗಬೇಕು ಆ ಥರ ಪರಿಸ್ಥಿತಿ ಏಯ್ಟಿ ಫೀಟ್ ರೋಡ್ ಇದ್ರೂ ಕೂಡ ಇವ್ರ ಕೈಲಿ ಏನು ಕೂಡ ಆಕ್ಷನ್ ತಗೊಳ್ಳೋಕ್ಕಾಗಿಲ್ಲ ರೋಡ್ ಮಾಡೋಕ್ಕಾಗಿಲ್ಲ ನೋಡಿ ಈ ಮರಗಳು ನೋಡಿ ಈ ಕಾಂಪೌಂಡಿಂದ ಈ ಈ ಮರ ಎಷ್ಟು ದೂರದಲ್ಲಿದೆ ನೋಡಿ ನೋಡಿ ಮರಗಳು ಎಷ್ಟಿದೆ ನೋಡಿ ಇಪ್ಪತ್ತಡಿ ಒಳಗಡೆ ಇದೆ ಪಬ್ಲಿಕ್ ಟಿವಿಗೆ ನೋಡಿ ಎಲ್ಲ ಜನ ನಡ್ಕೊಂಡು ಹೋಗ್ಬೇಕೀಗ ಈ ತರ ಪರಿಸ್ಥಿತಿಲಿ ರೋಡ್ ಮಾಡುದಿಲ್ಲ ರೋಡ್ ಸರಿ ಇಲ್ಲ ರೋಡು ವೈಡ್ ಆಗಿಲ್ಲ ಅವಕಾಶ ಇದ್ದರೂ ಕೂಡ ಮಾಡಿಲ್ಲ ಎಂಬತ್ತಡಿ ರೋಡ್ ಇದ್ರೂ ನೋಡಿ ಇದು ನಗರೂರು ಸರ್ಕಲ್ ಅಂತ ಇನ್ನೇನು ಬರುತ್ತೆ ನಗರೂರು ಸರ್ಕಲ್ಲು ಎ ಪಿ ಎಮ್ ಸಿಯಿಂದ ತುಮಕೂರು ರೋಡ್ ತನಕ ಇದೇ ಹಣೆ ಬರ ಎಲ್ಲ ಜನಗಳು ನಡ್ಕೊಂಡು ಹೋಗಬೇಕು ಇದು ಯಾರು ಆಕ್ಷನ್ ತಗೊಳ್ದೆ ಹೋದರೆ ಐದು ವರ್ಷದಿಂದ ಇದೇ ಕತೆ ಎ ಪಿ ಎಮ್ ಸಿ ಮಾಡಿದ ಪ್ರಯೋಜನ ಏನು ಗೌರ್ಮೆಂಟ್ ಇಷ್ಟೊಂದು ದುಡ್ಡು ಖರ್ಚು ಮಾಡಿದಾರಲ್ಲ ಪ್ರಯೋಜನ ಏನು ಎ ಪಿ ಎಮ್ ಸಿ ಮಾಡಿ ನೋಡಿ ಆಂಬುಲೆನ್ಸ್ವ್ರ ಕತೆ ಮುಗೀತು ಪೇಷೆಂಟ್ಗಳು ಏನಾಗಬೇಕು ಆಂಬುಲೆನ್ಸ್ ಇಲ್ಲಿ ನಿಂತಿದೆ ಪಾಪ ಏನಾಗಬೇಕು ಸ್ಕೂಲ್ ಮಕ್ಳುಗಳು ಡ್ಯೂಟಿಗೆ ಹೋಗೋರು ಎಲ್ಲ ನಡ್ಕೊಂಡು ಹೋಗ್ಬೇಕು ಏನು ಆಕ್ಷನ್ ತಗೊಳ್ಳೋದೇ ಹೋದರೆ ಏನು ಮಾಡಬೇಕು ನೋಡಿ ಎ ಪಿ ಎಮ್ ಸಿ ಕಟ್ಟಿರೋದ್ರಿಂದ ಪ್ರಯೋಜನ ಏನು ಗೌರ್ಮೆಂಟು ಅದಕ್ಕೆ ಸರಿಯಾದ ರೀತಿ ವ್ಯವಸ್ಥೆ ಮಾಡದೆ ಹೋದರೆ ರಸ್ತೆ ಕಲ್ಪಿಸದೆ ಹೋದರೆ ರೋಡ್ ಮಾಡದೆ ಹೋದರೆ ನೋಡಿ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತಗೊಂಡು ಲೀಗಲ್ ಆಗಿ ಈ ಮರಗಳು ಹೀಗೆ ಇದೆ ರೋಡಿಗೆ ಬಂದಿದೆ ನೋಡಿ ಒಂದು ಮೂವತ್ತಡಿ ಒಳಗಡೆ ಇದೆಯಲ್ಲ ಕಾಲುವೆ ಅಲ್ಲಿದೆ ಮೂವತ್ತಡಿ ಒಳಗಡೆ ಇಲ್ಲಿ ರೋಡಿದೆ ಇದು ಮರಗಳಿದೆ ಮೂವತ್ತಡಿ ವೇಸ್ಟ್ ಅಲ್ಲ ಈ ಕಡೆ ಮೂವತ್ತು ಅಡಿ ಹೋಯಿತು ಆ ಕಡೆ ಒಂದು ಮೂವತ್ತಡಿ ನೋಡಿ ರೋಡ್ ಪಗದಿರೋದ್ರೆ ರೋಡಿ ರಿಪೇರಿ ಮಾಡದೆ ಹೋದರೆ ಅದೇ ಇರಲಿಲ್ಲ ತುಮಕೂರು ರೋನಿಂದ ಎ ಪಿ ಎಮ್ ಸಿ ತನಕ ದೇಗೋಳ ನೋಡಿ ರೋಡ್ ಸರಿ ಹೋಗ್ಬೇಕು ಇದಕ್ಕೆ ಮುಖ್ಯ ಕಾರಣ ಹಿಂಗೆ ಮಾಡಿ ಇಟ್ಬಿಟ್ರಿ ಎಲ್ಲೋಗ್ತಾ ವೆಹಿಕಲ್ಗೆ ಹೋಗಿ ಮಳೆಗಾಲದಂತೂ ಮುಗ್ದೇ ಹೋಯ್ತು ತುಮಕೂರು ರೋಡಿಂದ ಎ ಪಿ ಎಮ್ ಸಿಗೆ ಹೋಗ್ಬೇಕಾದ್ರೆ ಒನ್ ಅವರ್ ತಗೊಳ್ತಾ ಇದೆ ನೋಡಿ ರೋಡ್ ಪರಿಸ್ಥಿತಿ ಹೇಗಿದೆ ನೋಡಿ ತುಮಕೂರು ರೋಡು ಗೋಲ್ಡನ್ ಇಂದ ಹಿಮಾಲಯ ಟ್ರಗ್ಗವ್ಸ್ ಅಂತ ಬರುತ್ತೆ ರೈಟ್ ಸೈಡ್ಗೆ ಅಲ್ಲಿಂದ ಎ ಪಿ ಎಮ್ ಸಿ ತನಕ ಎ ಪಿ ಎಮ್ ಸಿ ಯಾಕೆ ಕಟ್ಟಿದ್ರು ಎ ಪಿ ಎಮ್ ಸಿ ಮಾಡಿರೋದು ಪ್ರಯೋಜನ ಏನು ಎ ಪಿ ಎಮ್ ಸಿ ಮಾಡಿ ಹತ್ತು ವರ್ಷ ಆಗಿದೆ ರೋಡ್ ಮಾಡಿದಾರಾ ಎ ಪಿ ಎಮ್ ಸಿ ಮಾಡಿದ್ರು ಬಿಸ್ನೆಸ್ ಆಗುತ್ತೆ ರೋಡ್ ಮಾಡಬೇಕಲ್ವಾ ಡಬಲ್ ರೋಡ್ ಆಗಬೇಕು ಆಲ್ರೆಡಿ ಎಕ್ಸಿಸ್ಟಿಂಗು ಏಯ್ಟಿ ಫೀಟ್ ರೋಡ್ ಇದೆ ಆದರೆ ರೋಡನ್ನ ರೆಡಿ ಮಾಡಿಲ್ಲ ಮರಗಳಿದೆ ಮರಗಳೇ ಒಂದು ಅಡಿ ಇದು ಮಾಡ್ಕೊಂಡಿದೆ ಅದೇನು ಪರ್ಮಿಷನ್ ತಗೊಂಡು ರೋಡ್ ಮಾಡಬೇಕಲ್ವಾ ಈ ಪೈಪ್ಲೈನ್ ರೋಡ್ ಮಾಡಿದ್ದಾರೆ ಬಗದಿದ್ದಾರೆ ಅಲ್ಲಿ ಹೋಗೋಕ್ಕೆ ಭಯ ವೆಹಿಕಲ್ಗಳು ನೋಡಿ ಸ್ವಲ್ಪ ಎಷ್ಟು ಕಷ್ಟಪಡಬೇಕು ಜನಸಾಮಾನ್ಯರು ನಾವು ಡೈಲಿ ಹೋಗ್ತಿರ್ತೀವಿ ಇಲ್ಲಿ ಐದು ವರ್ಷದಿಂದ ಇದೇ ಗೋಳೆ ಅಲ್ಲಿ ಯಾಕೆ ಹೋಗ್ಬೇಕು ಒಬ್ಬರು ಏನಾರು ಬಿದ್ದರೂ ಕೂಡ ವೆಯ್ಕಲ್ ಮುರ್ಕೊಳ್ತಾರೆ ಪ್ರಾಣಕ್ಕೆ ಅಪಾಯ ಆಗುತ್ತೆ ಹಾಂ ನೋಡಿ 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 ವೆಯಿಕಲ್ ಪಾಪ ಎಷ್ಟು ಕ ನೋಡಿ ನೋಡಿ ಒಬ್ಬರು ನಿಂತಿದ್ದಾರೆ ಕಷ್ಟಪಡ್ತಾ ಇದ್ದಾರೆ ಆಟೋನ ಈ ಕಡೆ ಹಾಕ್ಸೋಕ್ಕೆ ಎ ಪಿ ಎಮ್ಸಿಯಿಂದ ಮೆಟೀರಿಯಲ್ ತರ್ತಾ ಇದ್ದಾರೆ ಅಲ್ಲಿ ಇಲ್ಲ ನೋಡಿ ಜನಸಾಮಾನ್ಯರು ಕಷ್ಟಪಟ್ಬಿಟ್ಟು ಬಿಸ್ನೆಸ್ ಮಾಡೋರು ಎ ಪಿ ಎಮ್ ಸಿಲಿ ಹೋಗೋಕ್ಕೆ ಆಗಲ್ಲ ಇಲ್ಲಿ ಯಾರು ಜನಪ್ರತಿನಿಧಿಗಳು ಗೌರ್ಮೆಂಟಿಂದ ಆ್ಯಕ್ಷನ್ ತಗೋಬೇಕಲ್ವಾ ನೋಡಿ ನಾವು ತುಮಕೂರು ರೋಡಿಂದ ಎ ಪಿ ಎಮ್ ಸಿ ಥರ ಹೋಗ್ಬೇಕಾದ್ರೆ ಒನ್ ಅವರ್ ಬೇಕು ಇದು ಬೇಕಾ ಇರೋದು ಮೂರು ಕಿಲೋಮೀಟ್ರಿಗೆ ಒನ್ ಅವರ್ ಬೇಕಾ ಹಾಂ ಯಾರು ತಲೆ ಕೆಟ್ಟಿಕೊಳ್ಳಲ್ಲ ನೋಡಿ